5ನೇ ತರಗತಿ ಮೌಲ್ಯಾಂಕನ ಮಾರ್ಚ್ 2024 ಮಾದರಿ ಪ್ರಶ್ನೋತ್ತರ ಪತ್ರಿಕೆ ಮಾದರಿ ಉತ್ತರಗಳು. ವಿಷಯ ಗಣಿತ. ಮೊದಲನೇ ಪ್ರಶ್ನೆ, 1ರಿಂದ 12ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ. ಮೊದಲ ಪ್ರಶ್ನೆ, ಯಾವುದಾದರೂ ಒಂದು ಸಂಖ್ಯೆ ಮತ್ತು 0ಯನ್ನು ಗುಣಿಸಿದಾಗ ದೊರೆಯುವ ಗುಣಲಬ್ಧವು. ಉದಾಹರಣೆಗೆ ಯಾವುದಾದರೂ ಒಂದು ಸಂಖ್ಯೆ 2ನ್ನು ಕನ್ಸಿಡರ್ ಮಾಡೋಣ. ಇದಕ್ಕೆ 0ಯಿಂದ ಗುಣಿಸಿದರೆ ಉತ್ತರ ಯಾವಾಗಲೂ 0ನೇ ಆಗಿರುತ್ತೆ. ಇದನ್ನು ಈ ರೀತಿ ಕೊಟ್ಟಿರುವಂಥ ಬಾಕ್ಸ್ನಲ್ಲಿ ಆಪ್ಷನನ್ನು ಬರೆದು ನಂತರ ನೀವು ಉತ್ತರವನ್ನು ಪೂರ್ತಿಯಾಗಿ ಬರೆಯಬೇಕಾಗುತ್ತೆ. ಎರಡನೇ ಪ್ರಶ್ನೆ, 4 ಗುಣಿಸು 2ನ್ನು ಪ್ರತಿನಿಧಿಸುವ ಚಿತ್ರ. ಮೊದಲ ಆಯ್ಕೆ 4 + 2 6 ಆಗುತ್ತೆ. ಎರಡನೇ ಆಯ್ಕೆ 2 ಗುಣಿಸು 2ರ ಉತ್ತರ 4. ಮೂರನೇ ಆಯ್ಕೆ 4 + 4 8 ಆಗುತ್ತೆ. ನಾಲ್ಕನೇ ಆಯ್ಕೆ 4 ಗುಣಿಸು 4 16. ಗುಣಾಕಾರವು ಸಂಕಲನದ ಪುನರಾವರ್ತನೆ ಆಗಿರೋದ್ರಿಂದ 4 + 4 = 8 ಇದು ಸರಿಯಾದ ಉತ್ತರ. ಆಯ್ಕೆ ಸಿ. ಸ್ಟಾರ್ ಈ ಚಿತ್ರಗಳನ್ನು ವಿದ್ಯಾರ್ಥಿಗಳು ಈ ರೀತಿ ತೆಗಿಬೇಕಾಗುತ್ತೆ. ಮೂರನೇ ಪ್ರಶ್ನೆ, ಭಾಗಾಕಾರವೆಂದರೆ ಪುನರಾವರ್ತಿತ ವ್ಯವಕಲನವಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ವ್ಯವಕಲನ. ನಾಲ್ಕನೇ ಪ್ರಶ್ನೆ, 35,756ನ್ನು ಸಾವಿರದ ಸ್ಥಾನಕ್ಕೆ ಅಂದಾಜಿಸಿದಾಗ ಬಿಡಿ ಸ್ಥಾನ 6 ಇರೋದ್ರಿಂದ 10ರ ಸ್ಥಾನಕ್ಕೆ 1 ಕೂಡಿಸಬೇಕು, 6 ಆಗುತ್ತೆ. 10ರ ಸ್ಥಾನ 6 ಇರೋದ್ರಿಂದ 100ರ ಸ್ಥಾನಕ್ಕೆ 1ನ್ನು ಕೂಡಿಸ್ಬೇಕು, 8 ಆಗುತ್ತೆ. 100ರ ಸ್ಥಾನದಲ್ಲಿ 8 ಇರೋದ್ರಿಂದ ಸಾವಿರದ ಸ್ಥಾನಕ್ಕೆ 1ನ್ನು ಕೂಡಿಸಬೇಕು, 36,000 ಸರಿಯಾದ ಉತ್ತರ ಆಪ್ಷನ್ ಎ 36,000.
ಐದನೇ ಪ್ರಶ್ನೆ, MN ರೇಖಾಖಂಡದ ಮೇಲೆ MTU ಪ್ರತಿನಿಧಿಸುವ ದಶಮಾಂಶದ ಭಿನ್ನರಾಶಿಯ ಭಾಗ. M ಮತ್ತು N ಮಧ್ಯೆ 10 ಭಾಗಗಳಾಗಿ ವಿಭಾಗಿಸಲಾಗಿದೆ. 10 ಭಾಗ ಛೇದದಲ್ಲಿ ಬಂದರೆ 1, 2, 3, 4 ಭಾಗ M ಇಂದ Tಗೆ ಇರುವಂಥ ವಿಭಾಗಗಳು. 10ನೇ 4ರ ಸರಿಯಾದ ದಶಮಾಂಶ ರೂಪ 0.4. ಆಪ್ಷನ್ ಬಿ 0.4 ಸರಿಯಾದ ಉತ್ತರ. ಆರನೇ ಪ್ರಶ್ನೆ, 0.43ರಲ್ಲಿ 3ರ ಸ್ಥಾನ ಬೆಲೆ. 0 ಬಿಡಿ ಸ್ಥಾನ, ಬಿಂದುವಿನ ನಂತರ ದಶಾಂಶ, ಎರಡನೇ ಸ್ಥಾನ ಇರೋದು ಶತಾಂಶ. ಆಪ್ಷನ್ ಎ ಶತಾಂಶ ಸರಿಯಾದ ಉತ್ತರ, ಶತಾಂಶ. ಏಳನೇ ಪ್ರಶ್ನೆ, ರೂಪಾಯಿ 17.15ನ್ನು ಪೈಸೆಗಳಲ್ಲಿ ಈ ರೀತಿಯಾಗಿ ವ್ಯಕ್ತಪಡಿಸಬಹುದು. 1 ರೂಪಾಯಿಗೆ 100 ಪೈಸೆ ಆದರೆ 17 ರೂಪಾಯಿಗೆ 1700 ಪೈಸೆಗಳು, ಜೊತೆಗೆ 15 ಪೈಸೆಗಳನ್ನು ಸೇರಿಸಿದರೆ 1715 ಪೈಸೆ. ಆಪ್ಷನ್ ಸಿ 1715 ಪೈಸೆ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಅಧಿಕ ವರ್ಷದಲ್ಲಿ ಈ ತಿಂಗಳಿನ ಒಂದು ದಿನ ಹೆಚ್ಚಲ್ಪಡುತ್ತದೆ. ಫೆಬ್ರವರಿ. ಡಿ ಫೆಬ್ರವರಿ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ನಾವು ಆಯತವೊಂದನ್ನು ನಿಗದಿತ ಅಕ್ಷದಲ್ಲಿ ತಿರುಗಿಸಿದಾಗ ಕಂಡುಬರುವ ಘನಾಕೃತಿ. ಒಂದು ಆಯತಾಕಾರದ ವಸ್ತುವನ್ನು ನಾವು ನಿಗದಿತ ಪ್ರಮಾಣದಲ್ಲಿ ಒಂದೇ ಅಕ್ಷದಲ್ಲಿ ತಿರುಗಿಸ್ತಾ ಬಂದರೆ ಅಲ್ಲಿ ಸಿಲಿಂಡರ್ ಆಕಾರ ಉಂಟಾಗುತ್ತದೆ. ಆಪ್ಷನ್ ಸಿ ಸಿಲಿಂಡರ್ ಸರಿಯಾದ ಉತ್ತರ. ಹತ್ತನೇ ಪ್ರಶ್ನೆ, ಒಂದು ಘನಾಕೃತಿಯ ಪಾರ್ಶ್ವನೋಟ ಆಯತದ ರೀತಿ ಈ ರೀತಿಯಲ್ಲಿ ಕಂಡುಬಂದರೆ, ಮೇಲ್ಭಾಗದ ನೋಟದಲ್ಲಿ ವೃತ್ತದ ರೀತಿಯಲ್ಲಿ ಕಂಡುಬಂದರೆ ಆ ಘನಾಕೃತಿ ಆಯತ ಮತ್ತು ವೃತ್ತವನ್ನು ಹೊಂದಿರುವಂತಹ ಸಿಲಿಂಡರ್ ಆಗಿರುತ್ತದೆ.
ಇದು ಸರಿಯಾದ ಉತ್ತರ. 11ನೇ ಪ್ರಶ್ನೆ, ಇದೇ ವಿನ್ಯಾಸವು ಮುಂದುವರಿದರೆ ಮೊದಲನೇ ಚಿತ್ರವನ್ನು ಹೋಲುವ ಚಿತ್ರದ ಸಂಖ್ಯೆಯು ಪ್ಲಸ್ ಮೊದಲನೇ ಸ್ಥಾನದಲ್ಲಿದೆ, ನಂತರ 2, 3, ಇಲ್ಲಿ ನಾಲ್ಕನೇ ಸ್ಥಾನಕ್ಕೆ ಬಂದರೆ ಐದನೇ ಚಿತ್ರದಲ್ಲಿ ಮತ್ತೆ ಮೊದಲ ಸ್ಥಾನಕ್ಕೆ ಬರುತ್ತೆ. ಮೈನಸ್ ಒಂದನೇ ಸ್ಥಾನ, 2, 3, ನಂತರ 4, ಇಲ್ಲಿ ಐದನೇ ಚಿತ್ರ. ಗುಣಾಕಾರ ಚಿಹ್ನೆ 1, 2, 3, 4 ಮತ್ತು ಐದನೇ ಚಿತ್ರ. ಭಾಗಾಕಾರ ಚಿಹ್ನೆ 1, 2, 3, 4, ನಂತರ ಬರೋದು ಇಲ್ಲಿ ಒಂದನೇ ಚಿತ್ರ ಮತ್ತು ಐದನೇ ಚಿತ್ರ ಹೋಲಿಕೆಯಲ್ಲಿ ಸರಿಯಾಗಿದೆ. ಹಾಗಾಗಿ ಆಪ್ಷನ್ ಎ ಐದನೇ ಚಿತ್ರ ಸರಿಯಾದ ಉತ್ತರ. 12ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕೇವಲ 2 ಸಮಮಿತಿ ಅಕ್ಷಗಳನ್ನು ಮಾತ್ರ ಹೊಂದಿರುವ ಆಕೃತಿ. ಮೊದಲನೇ ಚಿತ್ರ 1, 2, 3 ಮತ್ತು 4 ಸಮಮಿತಿ ಅಕ್ಷಗಳನ್ನು ಹೊಂದಬಹುದು. ಎರಡನೇ ಚಿತ್ರಕ್ಕೆ ಒಂದೇ ಒಂದು ಸಮಮಿತಿ ಅಕ್ಷವನ್ನು ಮಾತ್ರ ಎಳಿಬೋದು. ವೃತ್ತಕ್ಕೆ ಅಸಂಖ್ಯಾತ ಸಮಮಿತಿ ಅಕ್ಷಗಳನ್ನು ಎಳೆಯಬಹುದು. ಆದರೆ ಆಯತಕ್ಕೆ 2 ಸಮಮಿತಿ ಅಕ್ಷಗಳನ್ನು ಮಾತ್ರ ಎಳೆಯಬಹುದು. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಡಿ ಆಯತ. 13ನೇ ಪ್ರಶ್ನೆ, 2439 ಗುಣಿಸು 37. ಏಳು ಒಂಬತ್ತಲಿ 63.6, ಏಳು ಮೂರಲಿ 21, ಆರನ್ನು ಸೇರಿಸಿದರೆ 27.2, ಏಳು ನಾಲ್ಕಲಿ 28, 28ಕ್ಕೆ ಎರಡನ್ನು ಕೂಡಿಸಿದರೆ 30.3, ಏಳು ಎರಡಲಿ 14, 14ಕ್ಕೆ ಮೂರನ್ನು ಸೇರಿಸಿದರೆ 17, ಒಂದು ಸ್ಥಾನ ಬಿಟ್ಟು ಮೂರೊಂಬತ್ತಲಿ 27, 7.2, ಮೂರು ಮೂರಲಿ 9, 2 11.1, ಮೂರು ನಾಲ್ಕಲಿ 12 ಪ್ಲಸ್ 1 13.1, ಮೂರೆರಡಲಿ 6 ಪ್ಲಸ್ 1 7.
ಇವುಗಳನ್ನು ಕೂಡಿಸಿದಾಗ 3, 7 + 7 14, ದಶಕ 1, 2, 7 3 10, ದಶಕ 1, 9. 90,243 ಸರಿಯಾದ ಉತ್ತರ. 14ನೇ ಪ್ರಶ್ನೆ, 1653ನ್ನು 8ರಿಂದ ಭಾಗಿಸಿದಾಗ ದೊರಕುವ ಭಾಗಲಬ್ಧ ಮತ್ತು ಶೇಷ ಕಂಡುಹಿಡಿಯಿರಿ. 8 ಎರಡ್ಲಿ 16, 16ರಲ್ಲಿ 16ನ್ನು ಕಳೆದಾಗ 0 ಉಳಿತು. 5ನ್ನು ತೆಗೆದುಕೊಂಡಾಗ 8ರಿಂದ 5 ಭಾಗ ಹೋಗೋದಿಲ್ಲ, 0ಯನ್ನು ಬರಿತೀವಿ. 3 53 ಆಯಿತು. 8 ಆರ್ಲಿ 48, 53ರಲ್ಲಿ 48ನ್ನು ಕಳೆದಾಗ 5 ಉಳಿತು. ಭಾಗಲಬ್ಧ 206, ಶೇಷ 5. 15ನೇ ಪ್ರಶ್ನೆ, 156ನ್ನು ದಶಮಾಂಶ ಭಿನ್ನರಾಶಿಯಾಗಿ ಬರೆದು ಪದಗಳಲ್ಲಿ ವ್ಯಕ್ತಪಡಿಸಿ. 156 ದಶಮಾಂಶ ರೂಪದಲ್ಲಿ ಬರೆದಾಗ 56, ಒಂದರ ನಂತರ ಎರಡು ಸೊನ್ನೆಗಳಿರೋದ್ರಿಂದ ಎರಡು ಸ್ಥಾನಗಳನ್ನು ಬಿಟ್ಟು ಬಿಂದುವನ್ನು ಕೊಟ್ಟು 0.56 ಆಗುತ್ತೆ. ಇದನ್ನು ಅಕ್ಷರದಲ್ಲಿ ಅಥವಾ ಪದಗಳಲ್ಲಿ ಬರೆದಾಗ 0.56 ಸರಿಯಾದ ಉತ್ತರ. 16ನೇ ಪ್ರಶ್ನೆ, ರೂಪಾಯಿ 348.25ನ್ನು 500ರಿಂದ ಕಳೆಯಿರಿ. ರೂಪಾಯಿ 500.0 ಪೈಸೆಗಳು, ರೂಪಾಯಿ 348.25. ಸೊನ್ನೆಯಲ್ಲಿ 5ನ್ನು ಕಳೆಯೋದಕ್ಕೆ ಬರಲ್ಲ, ದಶಕ 1, 10ರಲ್ಲಿ 5 ಕಳೆದ್ರೆ 5, ಸೊನ್ನೆಯಲ್ಲಿ 3ನ್ನು ಕಳೆಯೋದಕ್ಕಾಗಲ್ಲ, ದಶಕ 1, 10ರಲ್ಲಿ 3ನ್ನು ಕಳೆದ್ರೆ 7, ದಶಮಾಂಶ ಸ್ಥಾನ. ಸೊನ್ನೆಯಲ್ಲಿ 9ನ್ನು ಕಳೆಯೋದಕ್ಕಾಗಲ್ಲ, ದಶಕ 1, 10ರಲ್ಲಿ 9ನ್ನು ಕಳೆದ್ರೆ 1, 10ರಲ್ಲಿ 5ನ್ನು ಕಳೆದು 5, 5ರಲ್ಲಿ 4ನ್ನು ಕಳೆದು 1. ಸರಿಯಾದ ಉತ್ತರ 151.75 ರೂಪಾಯಿಗಳು.
ಅನಂತನು 2 1/4 ಕೆಜಿ ಬಾಳೆಹಣ್ಣನ್ನು ಕೊಳ್ಳುವನು. ಬಾಳೆಹಣ್ಣಿನ ಪ್ರಮಾಣವನ್ನು ಗ್ರಾಂಗಳಲ್ಲಿ ವ್ಯಕ್ತಪಡಿಸಿ. 2 1/4 KG, 2 KG is equal to 2000 gram. 1/4 KG 1/4 KG is equal to 250 gram. ಅನಂತನು ಕೊಂಡಂತಹ ಒಟ್ಟು ಬಾಳೆಹಣ್ಣಿನ ಪ್ರಮಾಣ 2250 ಗ್ರಾಂಗಳು. 18ನೇ ಪ್ರಶ್ನೆ, 8 ತಂಬಿಗೆ ನೀರು ಹಾಕಿ ಒಂದು ಪಾತ್ರೆಯನ್ನು ತುಂಬಿಸಲಾಗಿದೆ. ಆ ಪಾತ್ರೆಯಲ್ಲಿ 5 ಲೀಟರ್ 600 ಮಿಲಿಲೀಟರ್ ನೀರು ತುಂಬಿದ್ದರೆ ತಂಬಿಗೆಯಲ್ಲಿನ ನೀರಿನ ಪ್ರಮಾಣ ಎಷ್ಟು? 5 ಲೀಟರ್ ಅಂದರೆ 5000 ಮಿಲಿಲೀಟರ್ ಜೊತೆಗೆ 600 ಮಿಲಿಲೀಟರ್, ಒಟ್ಟು 5600 ಮಿಲಿಲೀಟರ್ 8 ತಂಬಿಗೆಯಲ್ಲಿ ತುಂಬಿರುವಂತಹ ನೀರು. 8ರಿಂದ ಭಾಗಿಸಿದರೆ 8 7 56 0, ನಂತರದ ಸ್ಥಾನದಲ್ಲಿ 2 ಸೊನ್ನೆಗಳಿದೆ, 2 ಸೊನ್ನೆಗಳನ್ನು ಬರೆದು ಒಟ್ಟು ಒಂದು ತಂಬಿಗೆಯಲ್ಲಿರುವಂತಹ ನೀರಿನ ಪ್ರಮಾಣ 700 ಮಿಲಿಲೀಟರ್ಗಳು. 19ನೇ ಪ್ರಶ್ನೆ, 3 ಗಂಟೆ 50 ನಿಮಿಷ 30 ಸೆಕೆಂಡುಗಳನ್ನು 2 ಗಂಟೆ 15 ನಿಮಿಷ 50 ಸೆಕೆಂಡಿಗೆ ಕೂಡಿಸಿ. 3 ಗಂಟೆ 50 ನಿಮಿಷ 30 ಸೆಕೆಂಡುಗಳು 2 ಗಂಟೆ 15 ನಿಮಿಷ 50 ಸೆಕೆಂಡುಗಳು. ಸಂಕಲನ 0 ಮತ್ತು 0ಯನ್ನು ಕೂಡಿಸಿದರೆ 0, 5 ಮತ್ತು 3ನ್ನು ಕೂಡಿಸಿದರೆ 8, 8ನ್ನು ಸೆಕೆಂಡುಗಳಲ್ಲಿ ಬರೆಯೋ ಹಾಗಿಲ್ಲ. 60 ಸೆಕೆಂಡಿಗೆ 1 ನಿಮಿಷ, ಅದನ್ನು 1ನ್ನು ದಶಕವಾಗಿ ತಗೊಂಡು ಇಲ್ಲಿ 20 ಸೆಕೆಂಡುಗಳನ್ನು ಮಾತ್ರ ಬರಿತಾ ಇದ್ದೀನಿ. ನಂತರ ನಿಮಿಷದ ಸ್ಥಾನದಲ್ಲಿ 5 ಮತ್ತು 1ನ್ನು ಸೇರಿಸಿ 6, 5 ಮತ್ತು 1ನ್ನು ಸೇರಿಸಿ 6 ಆಗುತ್ತೆ, ಅಂದರೆ 66 ನಿಮಿಷ. 66 ನಿಮಿಷವನ್ನು ಒಂದು ದಶಕ ಗಂಟೆಗೆ ತಗೊಂಡ್ರೆ 60 ನಿಮಿಷವನ್ನು 1 ಗಂಟೆಯಾಗಿ ಗಂಟೆಗೆ ಪರಿವರ್ತನೆ ಮಾಡಿದರೆ ಇಲ್ಲಿ 6 ನಿಮಿಷ ಮಾತ್ರ ಉಳಿತು. ಗಂಟೆಗಳಲ್ಲಿ 3 ಮತ್ತು 2, 5 ಮತ್ತು 1, 6 ಗಂಟೆಗಳಾಯಿತು. ಒಟ್ಟು 6 ಗಂಟೆ 6 ನಿಮಿಷ 20 ಸೆಕೆಂಡುಗಳು. 20ನೇ ಪ್ರಶ್ನೆ, ಈ ಕೆಳಗಿನ ಆಂಗ್ಲ ಅಕ್ಷರಗಳಿಗೆ ಸಮಮಿತಿ ಅಕ್ಷ ಎಳೆಯಿರಿ. ಮೊದಲನೇ ಅಕ್ಷರ ಎಕ್ಸ್. ಎಕ್ಸ್ಗೆ ಅಳೆಯಬಹುದಾದಂತಹ ಸಮಮಿತಿ ಅಕ್ಷಗಳ ಸಂಖ್ಯೆ 1, 2, 2. ಎರಡನೇ ಅಕ್ಷರ ಎ, ಎಗೆ ಅಳೆಯಬಹುದಾದಂತಹ ಸಮಮಿತಿ ಅಕ್ಷಗಳ ಸಂಖ್ಯೆ 1. ಎಂಗೆ ಎಳೆಯಬಹುದಾದಂತಹ ಸಮಮಿತಿ ಅಕ್ಷಗಳ ಸಂಖ್ಯೆ 1. ಎಸ್ಗೆ ಯಾವುದೇ ರೀತಿಯ ಸಮಮಿತಿ ಅಕ್ಷಗಳನ್ನು ಎಳೆಯೋದಕ್ಕೆ ಸಾಧ್ಯ ಇಲ್ಲ, 0. 21ನೇ ಪ್ರಶ್ನೆ, ನೀಡಿರುವ ಜಾಲಾಕೃತಿಗಳಿಂದ ರಚಿಸಬಹುದಾದ ಘನಾಕೃತಿಗಳ ಚಿತ್ರಗಳನ್ನು ಬರೆಯಿರಿ. ಮೊದಲನೇ ಜಾಲಾಕೃತಿ ಶಂಕು, ಶಂಕುವಿನ ಚಿತ್ರ. ಎರಡನೇ ಜಾಲಾಕೃತಿ ಚೌಕಘನ, ಇದು ಚೌಕಘನದ ಚಿತ್ರ. 22ನೇ ಪ್ರಶ್ನೆ, ಬಿಟ್ಟಿರುವ ಬೆಸ ಸಂಖ್ಯೆಗಳನ್ನು ಚೌಕದಲ್ಲಿ ಭರ್ತಿ ಮಾಡಿ ಮತ್ತು ಇದರಿಂದ ಉಂಟಾಗುವ ವರ್ಗ ಸಂಖ್ಯೆಯನ್ನು ವೃತ್ತದಲ್ಲಿ ಬರೆಯಿರಿ. 1, 3, 5, 7. 7 ಪ್ಲಸ್ 5 12, 12ಕ್ಕೆ 3 ಸೇರಿಸಿದರೆ 15, 15 ಪ್ಲಸ್ 1 16. ವರ್ಗ ಸಂಖ್ಯೆ 16. ಎರಡನೇ ಚಿತ್ರ 1, 3, 5, 7, 9. 3 ಮತ್ತು 1 4, 4ಕ್ಕೆ 5 ಸೇರಿಸಿದರೆ 9, 9, 9, 18, 18ಕ್ಕೆ 7 ಸೇರಿಸಿದರೆ 25. 16 ಮತ್ತು 25 ಬೇಕಾದಂಥ ವರ್ಗ ಸಂಖ್ಯೆಗಳು. 23ನೇ ಪ್ರಶ್ನೆ, 40 ವಿದ್ಯಾರ್ಥಿಗಳಿರುವ ತರಗತಿಯೊಂದನ್ನು ಚಟುವಟಿಕೆಯೊಂದಕ್ಕಾಗಿ ತಲಾ 4 ವಿದ್ಯಾರ್ಥಿಗಳಂತೆ ಗುಂಪು ಮಾಡಲಾಗಿದೆ. ಚಟುವಟಿಕೆಯನ್ನು ನಿರ್ವಹಿಸಲು ಪ್ರತಿ ಗುಂಪಿಗೆ 3 ಮೀಟರ್ ಅಳತೆಯ ಹಗ್ಗ ಬೇಕಾಗಿದೆ. ಹಾಗಾದರೆ ಇಡೀ ತರಗತಿಗಾಗಿ ಎಷ್ಟು ಅಳತೆಯ ಹಗ್ಗ ಬೇಕಾಗಿದೆ? ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 40. ವಿಂಗಡಿಸಲಾದ ಗುಂಪುಗಳ ಸಂಖ್ಯೆ 10. ನಾಲ್ಕು ನಾಲ್ಕರಂತೆ 10 ಗುಂಪುಗಳನ್ನು ಮಾಡಲಾಗಿದೆ. ಒಂದು ಗುಂಪಿಗೆ 3 ಮೀಟರ್ ಹಗ್ಗ ಬೇಕಾದರೆ 10 ಗುಂಪುಗಳಿಗೆ ಒಟ್ಟು 30 ಮೀಟರ್ ಹಗ್ಗ ಬೇಕಾಗುತ್ತದೆ. ಒಂದು ರೈಲುಗಾಡಿಯು ಒಂದು ಗಂಟೆಯಲ್ಲಿ 225 ಕಿಲೋಮೀಟರ್ ಚಲಿಸುತ್ತದೆ. ಒಂದು ದಿನದಲ್ಲಿ ಚಲಿಸುವ ದೂರವನ್ನು ಗರಿಷ್ಠ ಸ್ಥಾನದ ಬೆಲೆಗೆ ಅಂದಾಜು ಮಾಡಿರಿ. ಒಂದು ಗಂಟೆಗೆ 225 ಕಿಲೋಮೀಟರ್ ಒಂದು ರೈಲುಗಾಡಿ ಚಲಿಸಿದರೆ 24 ಗಂಟೆಗೆ 225 ಗುಣಿಸು 24 ಒಟ್ಟು 5400 ಕಿಲೋಮೀಟರ್ ಆಗುತ್ತೆ. 5400ರಲ್ಲಿ ಗರಿಷ್ಠ ಸ್ಥಾನ ಇರೋದು ಸಾವಿರದ ಸ್ಥಾನ. ಸಾವಿರದ ಸ್ಥಾನಕ್ಕೆ ಅಂದಾಜು ಮಾಡಿದಾಗ ನಾಲ್ಕಿರೋದ್ರಿಂದ 5000, ಅಂದಾಜು 5000 ಕಿಲೋಮೀಟರ್ ಒಂದು ರೈಲು ಗಾಡಿ ಒಂದು ದಿನಕ್ಕೆ ಚಲಿಸುತ್ತದೆ.